ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ಮೊದಲು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ, ಮಾವಿನ ಹಣ್ಣಿನ ಕೇಸರಿ ಬಾತು. ನನಗಂತೂ ತುಂಬ ಇಷ್ಟ, ಮಾವಿನ ಹಣ್ಣು ಜಾಸ್ತಿನೇ ತಿಂದ್ಬಿಡ್ತೀನಿ. ಹ್ಞೂ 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 ವಾವ್ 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 ವಾವ್. ಸಕ್ಕರೆ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಮಾವಿನ ಹಣ್ಣು ಫ್ಲೇವರ್ ಅಂತೂ ಸಕ್ಕತ್ತಾಗಿದೆ. ಆಹಾ ಹಾ, ಖಾರ ಬಾತ್. ವಾವ್ ವಾವ್ ವಾವ್. ಮೊಸರು ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ತಿಂತಾಯಿದ್ರೆ ತಿನ್ನೋಣ ತಿನ್ನೋಣ ಅನಿಸ್ತಾಯಿದೆ. ಇದೆಲ್ಲ ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಒಂದು ಬ್ಯೂಟಿಫುಲ್ ಆದ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇದು ಎಲ್ಲರೂ ಇಷ್ಟಪಡಲ್ಲ, ಇಷ್ಟಪಡೋ ಥರ ಮಾಡಿ ನಾನು ತೋರಿಸ್ತೀನಿ. ಅಂಡರ್ ರೇಟೆಡ್ ಬ್ರೇಕ್ಫಾಸ್ಟು. ನಾವೆಲ್ಲೋದ್ರೂ ಚಿಕ್ಕ ವಯಸ್ಸಲ್ಲಿ ಅಯ್ಯೋ ಚೌಚೌಬಾತ್ ಅಂದರೆ ಏನೋ ಏನೋ ಅಂದ್ಕೊಂಡು ನಾವೇನು ಮಾಡ್ತಿದ್ವಿ, ಇದನ್ನು ಆರ್ಡ್ರ್ ಮಾಡ್ತಿದ್ವಿ. ನೋಡಿ, ಡಿಫ್ರೆಂಟಾಗಿ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಕ್ಕಳು, ದೊಡ್ಡವರು, ಮುತುಗರು ಎಲ್ಲ ಇಷ್ಟಪಟ್ಟು ತಿಂತಾರೆ. ಬನ್ನಿ ಮಾಡೋಣ. ಮೊದಲನೇದಾಗಿ 1 ಕಪ್ ರವೆ ತೊಗೊಂಡಿದ್ದೀನಿ. 1 ಕಪ್ಪು ರವೆಗೆ ನಾನು 3 ಗ್ಲಾಸ್ ನೀರು ಬಿಸಿಗಿಟ್ಕೊಂಡಿದ್ದೀನಿ ಆಗಲೇ ಗ್ಯಾಸ್ ಮೇಲೆ. ನೋಡಿ, ಮೊಸರು ತೊಗೊಂಡಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ತರಕಾರಿ. ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ನಾನು ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ, ಶುಂಠಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಉದ್ದಿನಬೇಳೆ, ಕಡಲೆಬೇಳೆ, 2 ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ ನಾನು, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ, ಉಪ್ಪು, ಎಣ್ಣೆ. ನೋಡಿ, ಇಷ್ಟು ಪದಾರ್ಥ ನಾನು ಮಾವಿನಕಾಯಿ ಸೇರಿಸಿ ಕೇಸರಿ ಬಾತ್ ಕೂಡ ಮಾಡ್ತಾಯಿದ್ದೀನಿ. ಅದನ್ನು ನಾನು ಆಮೇಲೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಸ್ವಲ್ಪ ತರಕಾರಿ ಬೇಯಿಸ್ಕೊತೀನಿ. ಒಗ್ಗರಣೆಲ್ಲೇ ಬೇಯಿಸ್ಕೋಬೋದು. ನಾನು ಬೇಗ ಆಗಲಿ ಅಂತ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ನಾನೀಗ ತರಕಾರಿ ಬೇಯಕ್ಕೆ ಹಾಕ್ಕೊತೀನಿ. ನೋಡಿ, ಇದರಲ್ಲಿ ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ ಇದೆ. ನಿಮ್ಗೆ ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಪ್ಲೇನಾಗೇ ಮಾಡ್ಕೊಳ್ಳಿ. ಈ ತರಕಾರಿ ಇದು ಉಪ್ಪಿಟ್ಟಂದರೆ ಮಕ್ಕಳಿಗೆಲ್ಲ ತುಂಬ ಹೆಲ್ದಿಯಾಗಿರುತ್ತೆ. ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ 1 ಗ್ಲಾಸು ರವೆ ತೊಗೊಂಡಿದ್ದೀನಿ. ರವೆ ಹುರ್ಕೋಬೇಕು. ಸೂಜಿ ರವೆ ಅಂತ ಬರುತ್ತೆ, ಅದು ಮೀಡಿಯಮ್ ರವೆ. ಇದು ಉಪ್ಪಿಟ್ಟು ರವೆಗೇನೆ ಅಂತಲೇ ಸೂಜಿ ರವೆ ಇದು. ನೋಡಿ, ಹುರ್ಕೊತಾ ಇದ್ದೀನಿ. ಯಾಕಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು, ತುಂಬ ದಪ್ಪ ಫ್ಲೇಮ್ ಇಟ್ಕೊಂಡು ಹುರಿಬಾರ್ದು. ಚೆನ್ನಾಗೆ ಕೈ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹುರ್ಕೋಬೇಕು. ಯಾವಾಗಲೂ ರವೆ ಹುರಿಯೋಕ್ಕೆ ಸ್ವಲ್ಪ ದಪ್ಪ ತಳದ ಬಾಣಲಿ ತೊಗೋಬೇಕು. ಎಲ್ಲರೂ ಏನು ಅಂದ್ಕೊಂಡಿರ್ತಾರೆ, ಇಲ್ಲಪ್ಪ ತುಂಬ ಮುಖ ಮುರಿತಾರೆ ಕಣ್ರಿ, ಕೆಲವರು ಇಷ್ಟಪಟ್ಟು ತಿಂತಾರೆ, ಕೆಲವ್ರು ಇಷ್ಟಪಡಲ್ಲ. ಆದರೆ ಟೇಸ್ಟು ಅದು ಗೊತ್ತಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ನಮಗಂತೂ ನಮ್ಮ ಮನೆಯಲ್ಲಿ ಮೊದಲು ನಮ್ಮ ಮಗ ಕೂಡ ತಿಂತಿರ್ಲಿಲ್ಲ. ಇದ್ರ ಜೊತೆ ಸ್ವಲ್ಪ ತೆಳ್ಳಗೆ ಚಟ್ನಿ ಮಾಡಿಕೊಟ್ರೆ ನಮ್ಮ ಮಗ ಕೂಡ ಇವಾಗ ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು.
ನೋಡ್ತಾ ಇದ್ದೀರಾ, ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ. ಈಗ ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಎಣ್ಣೆ ಸೇರಿಸ್ತಾ ಇದ್ದೀನಿ. ನಿಮಗೆ ಉಪ್ಪಿಟ್ಟಿಗೆ ಎಷ್ಟು ಎಣ್ಣೆ ಬೇಕು ಅಷ್ಟು ಸೇರಿಸ್ಕೊಳ್ಳಿ, ಬೇಕಿದ್ರೆ ನೋಡಿ ಈ ಕಡೆ ತರಕಾರಿ ಕೂಡ ಬೇಯ್ತಾ ಇದೆ. ಯಾಕಂದರೆ ಒಗ್ಗರಣೆ ಮಾಡ್ಕೋಬೋದು. ಒಗ್ಗರಣೆಯಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಉಪ್ಪಿಟ್ಟು ಕಲರು ಚೇಂಜ್ ಆಗುತ್ತೆ, ಫ್ಲೇವರು. ಅದಕ್ಕೆ ನಾನು ಬೇಯಿಸ್ಕೋತಾ ಇದ್ದೀನಿ. ಬೇಕಾದರೆ ಡೈರೆಕ್ಟ್ ಒಗ್ಗರಣೆಲೇ ಹಾಕೋಬೋದು ತರಕಾರಿನ. ಸಾಸಿವೆ ಸೇರಿಸ್ತಾ ಇದ್ದೀನಿ ಸ್ವಲ್ಪ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಒಣಮೆಣ್ಸಿನ್ಕಾಯಿ. ಯಾವಾಗಲೂ ಒಣಮೆಣ್ಸಿನ್ಕಾಯಿ ಸೇರಿಸೋದ್ರಿಂದ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ತಾ ಇದ್ದೀನಿ, ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಬೇಗ ಪಟಾಪಟ್ ಅಂತ ಆಗೋಗುತ್ತೆ, ತುಂಬ ಟೈಮ್ ಹಿಡಿಯಲ್ಲ. ಹಸಿಮೆಣ್ಸಿನ್ಕಾಯಿ 4 ಕರ್ಬೇವಿನ ಸೊಪ್ಪು, ಒಂದು ದೊಡ್ಡ ಈರುಳ್ಳಿ. ನೋಡಿ ಸ್ನೇಹಿತರೆ, ನಾನು ಶುಂಠಿ ಸೇರಿಸ್ತಾ ಇದ್ದೀನಿ. ಯಾಕೆ ಶುಂಠಿ ಸೇರಿಸ್ತಾ ಇದ್ದೀನಿ ಅಂದರೆ ಇದು ಯಾವುದೇ ಥರ ಗ್ಯಾಸ್ಟ್ರಿಕ್ಕು, ಹುಳಿ ತೇಗು ಆ ಥರ ಬರಲ್ಲ. ನಾನು ಅದೇ ವಿಶೇಷವಾಗಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೇನೆ. ಇದು ಚೆನ್ನಾಗೆ ಈ ಥರ ಜಜ್ಜೆ ಹಾಕೋಬೇಕು, ಸಣ್ಣ ಸಣ್ಣ ಪೀಸ್ ಹಾಕೋಬೇಡಿ. ಉಪ್ಪಿಟ್ಟು ತಿನ್ನಬೇಕಾದ್ರೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ. ಈ ದಪ್ಪ ಪೀಸ್ ಹಾಕ್ಕೊಂಡ್ರೆ ತೆಗ್ದು ಇಟ್ಟುಬಿಡ್ಬೋದು. ನೋಡಿ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಹಾಗೆ ನೋಡಿ, ನಾನು ತರಕಾರಿಗೂ ಸ್ವಲ್ಪ ಉಪ್ಪು ಸೇರಿಸ್ತೀನಿ. ನೋಡಿ, ಈ ಮೆಜರ್ಮೆಂಟಲ್ಲಿ 1 ಗ್ಲಾಸ್ ರವೆ ಮತ್ತು 3 ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, 2 ಗ್ಲಾಸ್ ನೀರಲ್ಲಿ ಮಾಡ್ತಾರೆ. ಸ್ವಲ್ಪ ತೆಳ್ಳಗಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೆ ನಾನು ಇದರಲ್ಲಿ ಆಲ್ರೆಡಿ ನೀರು ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಮಾಡಿದಾಗ ಒಂದೇ ಅದಕ್ಕೆ ಬೇಯುತ್ತೆ. ನಾನು ಮೀಡಿಯಮ್ ಫ್ಲೇಮ್ ಮಾಡ್ತೀನಿ, ಸ್ವಲ್ಪ ಮೇಲೆ ಕ್ಲೋಸ್ ಮಾಡ್ತೀನಿ, ಸ್ಟೀಮ್ಗೆ ಚೆನ್ನಾಗಿ ಬೇಯುತ್ತೆ. ನೋಡಿ, ನಾನು ಒಂದು ಸ್ಮಾಲ್ ಸೈಜು ಟೊಮೊಟೊ ಸೇರಿಸ್ತಾ ಇದ್ದೀನಿ. ಹುಳಿ ಟೊಮೊಟೊ ಯಾವತ್ತೂ ಉಪ್ಪಿಟ್ಟಿಗೆ ಸೇರ್ಸೋಕ್ಕೆ ಹೋಗಬೇಡಿ, ಆ್ಯಪಲ್ ಟೊಮೊಟೊನೇ ಆದಷ್ಟು ಸೇರಿಸ್ಕೊಳ್ಳಿ. ತರಕಾರಿ ಬೇಯಿಸ್ಕೊಂಡಿದ್ನಲ್ಲ, ಸೇರಿಸ್ತಾ ಇದ್ದೀನಿ. ಮೊಸರು ಫ್ಲೇವರ್ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಮೊಸರು ಸೇರಿಸ್ಕೊಳ್ಳಿ. ಮೊಸರು ಸೇರಿಸೋದ್ರಿಂದ ನಾನು ಹೇಳಿದ್ನಲ್ಲ, ತುಂಬ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನೇನು ಒಗ್ಗರಣೆಲಿ ಏನು ಬೇಯಿಸೋದು ಬೇಡ, ಡೈರೆಕ್ಟು ನೀರು ಹಾಕ್ರಿ. ನೋಡಿ, ನಾನು ನೀರು ಸೇರಿಸ್ತಾ ಇದ್ದೀನಿ. ನಾನು 3 ಗ್ಲಾಸ್ ತೊಗೊಂಡಿದ್ದೆ, ನೀರು ಸೇರಿಸ್ತಾ ಇದ್ದೀನಿ. ನೋಡಿ, ನಾನು ಈಗಲೇ ಉಪ್ಪು ಸರಿ ಇದೆಯಾ ಸ್ವಲ್ಪ ನೀರು ಟೇಸ್ಟ್ ಮಾಡಿ ನೋಡ್ಕೊಂಬಿಡ್ತೀನಿ. ಬೇಕಾದರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ನೋಡಿ, ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ರವೆ ಸೇರಿಸ್ತೀನಿ.
ಏನು ಗೊತ್ತಾ, ಉಪ್ಪಿಟ್ಟನ್ನು ಈ ಥರ ತಕ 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 ಅಂತ ಆರ್ತಾ ಇರುತ್ತೆ, ಆಗಲೇ ತಿರುಗಿಸ್ಕೋಬೇಕು ಚೆನ್ನಾಗೆ, ಆವಾಗ ಚೆನ್ನಾಗೆ ಬೇಯುತ್ತೆ. ನಾನು ಈ ದಪ್ಪ ಫ್ಲೇಮಲ್ಲೇ ತಿರುಗಿಸ್ತಾ ಇದ್ದೀನಿ. ಆಮೇಲೆ ಸ್ಟೀಮ್ ಮಾಡುವಾಗ ಸಣ್ಣ ಫ್ಲೇಮ್ ಮಾಡಿ. ಮೊಸರು ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ಸ್ವಲ್ಪ ಸ್ಟೀಮ್ ಮಾಡಬೇಕು, ಲೋ ಫ್ಲೇಮ್ ಮಾಡಿ ಸ್ಟೀಮ್ ಮಾಡಬೇಕು. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಹದವಾಗೆ ಆಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಆಫ್ ಮಾಡ್ತೀನಿ. ಮಾವಿನ ಹಣ್ಣು ಕೇಸರಿ ಬಾತ್ ಮಾಡ್ತೀನಿ.
ಹೆಣ್ಣು ಹೆಣ್ಣು ಅಂದೆ.
ಮಾವಿನ ಹಣ್ಣು ಸೈಡ್ಗೆ ಇಟ್ಬಿಟ್ಟು ಮಾವಿನ ಹಣ್ಣು ಕೇಸರಿ ಬಾತ್ ಮಾಡ್ತೀನಿ. ನೋಡಿ, ಮಾವಿನ ಹಣ್ಣು ಪಲ್ಪು ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ತುಪ್ಪ ಸೇರಿಸ್ತಾ ಇದ್ದೀನಿ, ಗೋಡಂಬಿ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಹುರ್ದು ಎತ್ತಿಟ್ಕೋಬೇಕು. ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಕಮ್ಮಿ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ದೊಡ್ಡ ಫ್ಲೇಮಲ್ಲಿ ಮಾಡಬೇಡಿ. ಕೇಸರಿ ಬಾತ್ ಮಾಡುವಾಗ ಸ್ವಲ್ಪ ಹಾಲು ಹಾಕ್ಕೋಬೋದು. ನೋಡಿ, ರವೆ ಸೇರಿಸ್ತಾ ಇದ್ದೀನಿ. ನಾನು ಅರ್ಧ ಕಪ್ ರವೆ ತೊಗೊಂಡಿದ್ದೀನಿ. 3ರಿಂದ 5 ನಿಮಿಷ ಒಳಗಡೆ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಈಗ ನಾನು ನೀರು ಸೇರಿಸ್ತೀನಿ. ಒಂದೇ ಸತಿ ನೀರು ಸೇರಿಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ನೋಡಿ ಸೇರಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೀನಿ. ತಿನ್ಬೇಕಾದ್ರಂತೂ ಹಾ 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 ಸ್ವರ್ಗ. ನೋಡಿ ಸ್ನೇಹಿತರೆ, ಸಕ್ಕರೆ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಮಾವಿನ ಹಣ್ಣಲ್ಲೂ ಸ್ವೀಟಿನ ಅಂಶ ಇರುತ್ತೆ. ಸ್ವಲ್ಪ ನೋಡಿ ಒಂದು 5 ಸ್ಪೂನು ಸಕ್ಕರೆ ಸೇರಿಸ್ಕೊಳ್ಳಿ ಈ ಮೆಜರ್ಮೆಂಟ್ಗೆ. ಮಾವಿನ ಹಣ್ಣನ್ನೇ ಸಖತ್ತು ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ಯಾವುದೇ ಥರ ಕಲ್ಲರ್ ಆ್ಯಡ್ ಮಾಡ್ತಾಯಿಲ್ಲ. ಬೇಕಾದರೆ ಈಗ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಧಾರಾಳವಾಗಿರಬೇಕು ಕೇಸರಿ ಬಾತ್ಗೆ, ಆಗಲೇ ಸೂಪರಾಗಿ ಟೇಸ್ಟು. ಇಲ್ಲಿ ಮಾವಿನ ಹಣ್ಣು ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಈಗ ದ್ರಾಕ್ಷಿ ಗೋಡಂಬಿ ಧಾರಾಳವಾಗಿ ಹಾಕ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಬ್ಯಾಟ್ರಿ ಸ್ವಲ್ಪ ಆಗೋಯ್ತು, 2 ಕ್ಯಾಮ್ರಾನೂ ಆಫ್ ಆಗೋಯ್ತು. ಇನ್ನೊಂದು ಸರಿ ಬೇಕಂದರೆ ತೋರಿಸ್ತೀನಿ ಈ ರೆಸಿಪಿ. ನೋಡಿ, ಯಾವುದೇ ಥರ ಕಲ್ಲರ್ ಆ್ಯಡ್ ಮಾಡಿಲ್ಲ, ಮಾವಿನ ಹಣ್ಣು ಪಲ್ಪ್ ತಗೊಂಡು ಆ್ಯಡ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಆಹಾ ಹಾ ಹಾ ಹಾ, ನೋಡ್ತಾ ಇದ್ದರೆ ಖುಷಿಯಾಗುತ್ತೆ. ಸ್ನೇಹಿತರೆ, ಮಾವಿನ ಹಣ್ಣು ಹಾಕಿ ಕೇಸರಿ ಬಾತು, ತರಕಾರಿ ಮೊಸರು ಆ್ಯಡ್ ಮಾಡಿ ಉಪ್ಪಿಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಚೌಚೌಬಾತು. ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನಂತೂ ಟೇಸ್ಟು ಮಾಡೇ ಬಿಟ್ಟೆ, ಮಾಡ್ತಾ ಮಾಡ್ತಾನೆ ಟೇಸ್ಟ್ ಮಾಡಿಬಿಡ್ತೀನಿ ನಾನು, ಚೆನ್ನಾಗಿದೆಯಾ ಇಲ್ವಾ ಅಂತ. ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.